ಕಾಂಗ್ರೆಸ್ ಏನ್ ಹೇಳ್ತಾರೆ ಅಂದ್ರೆ ಬಹಳ ಒಂದು ಅವರ ಕುತಂತ್ರ ಬುದ್ಧಿನಲ್ಲಿ ನೋಡಿ, RSS ಸಿದ್ಧಾಂತ ಒಪ್ಪೋನಲ್ಲ, ಆದ್ರೆ ನಾನು ಸಂವಿಧಾನ ವಿಚಾರನ ಎತ್ತಿ ಹಿಡಿತೀನಿ. ಒಂದು RSS ಅನ್ನ ಸೆಲೆಕ್ಟಿವ್ ಆಗಿ ಗುರಿ ಇಟ್ಕೊಂಡು ಬ್ಯಾನ್ ಮಾಡೋದು ಸಾರ್ವಜನಿಕ ಸ್ಥಳದಲ್ಲಿ ನಾನು ಅದನ್ನ ಖಂಡಿಸ್ತೀನಿ. ಒಂದು RSS ಅಂದ್ರೆ ಎಲ್ಲೋ ಒಂದು ಭಯ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಎಲ್ಲಾ ಸಮಸ್ಯೆಗಳು RSS ಮೇಲೆ ಹೇರ್ತಾ ಇದ್ದಾರೆ. ಯಾಕಂದ್ರೆ ರಾಜಕೀಯ ಲಾಭಕ್ಕೋಸ್ಕರ, ಅವರ ಒಂದು ರಾಜಕೀಯ ಅಸ್ತಿತ್ವಕ್ಕೋಸ್ಕರ, ಅವರ ಒಂದು ವೈಯಕ್ತಿಕ ಬೆಳವಣಿಗೆಗೋಸ್ಕರ. ಈ ಕಾಂಗ್ರೆಸ್ ಅನ್ನೋದು ಯಾವುದೇ ಕಾರಣಕ್ಕೂ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಆರ್ಟಿಕಲ್ ನೈನ್ಟೀನ್ ನೀವೇ ಉಲ್ಲಂಘನೆ ಉಲ್ಲಂಘನೆ ಮಾಡ್ತಾ ಇದ್ದೀರಲ್ಲ. RSS ಅನ್ನ ವಿಚಾರದಲ್ಲಿ ಸೋಲ್ಸಕ್ಕಾಗಲ್ಲ ಅನ್ನೋ ನಿಮ್ ಮನಸ್ಸಿನಲ್ಲಿ ಇರಬಹುದು. ನಮ್ಗೆ ಸೋಷಿಯಲ್ ಮೀಡಿಯಾನು ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗುತ್ತೆ, ಎಲ್ಲ ಬ್ಯಾನ್ ಮಾಡಕ್ ಶುರು ಮಾಡಿ.
ಸರ್ಕಾರಿ ಜಾಗಗಳಲ್ಲಿ ಅಂದ್ರೆ ಶಾಲಾ ಕಾಲೇಜಿನ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳು ಆಗ್ಬಾರ್ದು ಅಂತ ಹೇಳಿ priyank kharge ಅವರು ಈಗಾಗಲೇ ಪತ್ರವನ್ನು ಬರೆದಿರುವಂತದ್ದು. ಈಗ bjp ಮತ್ತೆ RSS ನ ನಾಯಕರು ಇದನ್ನ ವಿರೋಧವನ್ನ ವ್ಯಕ್ತಪಡಿಸಿರುವಂತದ್ದು ಸದ್ಯ ರಾಜ್ಯ ರಾಜಕೀಯದಲ್ಲಿ ಈಗ ಚರ್ಚೆ ಆಗ್ತಿರುವಂತದ್ದು. ಈ ಎಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ ಚೇತನ್ ಅಹಿಂಸಾ ಅವರಿದ್ದಾರೆ, ಅವ್ರನ್ನೇ ನಾವು ಮಾತನಾಡಿಸೋಣ ಬನ್ನಿ. ಆ ಸರ್, ಈಗಾಗಲೇ ಏನು priyank kharge ಅವರು ಒಂದ್ ಕಡೆ ಪತ್ರವನ್ನ ಬರೀತಾರೆ, ಇನ್ನೊಂದು ಕಡೆ ಬೆದರಿಕೆ ಕರೆಗಳು, ಇದನ್ನ ಆರೋಪ ಪ್ರತ್ಯಾರೋಪ ಎರಡೂ ಕೂಡ ಇರುವಂತದ್ದು. ನೀವು ಹೇಗೆ ಇದನ್ನ ಉಲ್ಲೇಖ ಮಾಡ್ತೀರಾ ಅನ್ನುವಂಥದ್ದು? ಆರ್ ಎಸ್ ಚಟುವಟಿಕೆಗಳು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ ಅಂತೇಳಿ ಕಾಂಗ್ರೆಸ್ನವ್ರು ಹೇಳುವಂಥದ್ದು, ನಿಮ್ಮ ನಿಲುವೇನು, ನಿಮ್ಮ ಅನಿಸಿಕೆ ಏನು?
ನಾನು ಇದನ್ನ ಗಮನಿಸ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ಸಚಿವರಾದ priyank kharge ಅವರು RSS ಅನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧ ಮಾಡಬೇಕು ಅಂತ ಮುಖ್ಯಮಂತ್ರಿಗೆ ಒತ್ತಡ ಹಾಕಿದ್ದಾರೆ. ನಾನು ನೋಡಿ RSS ಸಿದ್ಧಾಂತ ಒಪ್ಪೋನಲ್ಲ, ಆದರೆ ನಾನು ಸಂವಿಧಾನ ವಿಚಾರನ ಎತ್ತಿ ಹಿಡಿತೀನಿ. ಸಂವಿಧಾನದ ವಿಚಾರದಲ್ಲಿ ಆರ್ಟಿಕಲ್ ನೈನ್ಟೀನ್ ಅನ್ನೋದು ಅಭಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ರೈಟ್ ಟು ಅಸೆಂಬಲ್ ಅನ್ನೋದಿದೆ, ರೈಟ್ ಟು ಪ್ರೊಟೆಸ್ಟ್ ಅನ್ನೋದಿದೆ, ರೈಟ್ ಟು ಮೀಡಿಯಾ ಅನ್ನೋದಿದೆ. ಇದೆಲ್ಲ ಆರ್ಟಿಕಲ್ ನೈನ್ಟೀನಲ್ಲಿ ಬರುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ. ನಾವು ಇದನ್ನು ಆರ್ಟ್ ಒಂದು RSS ಅನ್ನ ಸೆಲೆಕ್ಟಿವ್ ಆಗಿ ಗುರಿ ಇಟ್ಕೊಂಡು ಬ್ಯಾನ್ ಮಾಡೋದು ಸಾರ್ವಜನಿಕ ಸ್ಥಳದಲ್ಲಿ ನಾನು ಅದನ್ನು ಖಂಡಿಸ್ತೀನಿ. ಅದು ನನಗೆ ಸರಿ ಕಾಣಲ್ಲ, ಅದು ಸಂವಿಧಾನ ಎತ್ತಿ ಹಿಡಿಯೋದಂಗೆ ಕಾಣಲ್ಲ. ನನಗೇನನ್ಸುತ್ತೆ ಅಂದರೆ ಈ ಕಾಂಗ್ರೆಸ್ನವರು ಎಲ್ಲೋ ಒಂದು ಕಡೆ, ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕಾಂಗ್ರೆಸ್ಸು ಮತ್ತು bjp ಸೇರಿ ಪಿ ಎಫ್ ಐನು ಬ್ಯಾನ್ ಮಾಡಿದ್ರು. ನಾನು ಅವಾಗ ಆ ಬ್ಯಾನ್ ಕಲ್ಚರ್ನ ಒಪ್ಪಲ್ಲ, ವಿಚಾರದಲ್ಲಿ ಸೋಲಿಸಿ ಅಂತ ನಾನು ಉಲ್ಲೇಖ ಮಾಡಿದ್ದೆ. ನೀವು ಪಿ ಎಫ್ ಐನು ನಾವು ಆ ಸಿದ್ಧಾಂತನ ಒಪ್ಪಲ್ಲ, RSS ಒಪ್ಪಲ್ಲ, ಕಾಂಗ್ರೆಸ್ ಒಪ್ಪಲ್ಲ. ಆದರೆ ವಿಚಾರಗಳ ಮುಖಾಂತರ, ಒಂದು ಸಿದ್ಧಾಂತದ ಮುಖಾಂತರ ಜನರಿಗೆ ಮನವರಿಕೆ ಮಾಡಿ ಅವರ ವಿಚಾರದಲ್ಲಿ ಸೋಲಿಸ್ಬೇಕು. ಅದೇ ಪ್ರಜಾಪ್ರಭುತ್ವದ ಲಕ್ಷಣಗಳು. ನೀವು ನಿಮ್ಮ ಹತ್ರ ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ, ಸರ್ಕಾರ ಎಲ್ಲ ಸಂಪೂರ್ಣವಾಗಿದೆ ಅನ್ನೋ ಕಾರಣಕ್ಕೆ ನೀವೆಲ್ಲ ಒಂದು ಕಡೆ ಸರ್ಕಾರನ ಅಸ್ತ್ರೀಗೊಳಿಸು, ಅಸ್ತ್ರೀ ಒಂದು ವೆಪನೈಸ್ ಮಾಡಿ ನೀವು ಅದನ್ನು ಈ ಒಂದು RSS ನ ಸೆಲೆಕ್ಟಿವ್ ಆಗಿ ಹುಡುಕಿ ಅವ್ರ ಮೇಲೆ ಅಸ್ತ್ರ ಬಿಡ್ತಾ ಇದ್ದೀರಾ ಅಂದರೆ ಅದನ್ನು ಖಂಡಿಸ್ತೀವಿ. ಎಲ್ಲ ಒಂದು ಕಡೆ ನನಗೆ ಇದೇನು ಕಾಣುತ್ತೆ ಅಂದರೆ ಎಲ್ಲೋ ಒಂದು ಹೇಡಿತನ ಕಾಣುತ್ತೆ. ಇದಲ್ಲ, ಇದು ಒಂದು RSS ಅಂದರೆ ಎಲ್ಲೋ ಒಂದು ಭಯ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಈ ಕಾಂಗ್ರೆಸ್ನವ್ರಿಗೆ. ಅದು ಬರೀ priyank kharge ಅವ್ರು ಮಾತ್ರ ಅಲ್ಲ, ನನಗೆ ಬೇರೆ ಬೇರೆಯವರು ನೋಡ್ತಾ ಇದ್ದೀನಿ. ದಿನೇಶ್ ಗುಂಡೂರಾವ್ ಬರೀ RSS ಸಾರ್ವಜನಿಕ ಸ್ಥಳದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆ ಬ್ಯಾನ್ ಮಾಡಬೇಕು ಅಂತ ಮಾತಾಡ್ತಾ ಇದ್ದಾರೆ. ಸಂತೋಷ್ ಲಾಡನು ಇದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ. ಇವ್ರದೆಲ್ಲ ಇವ್ರಿಗೆಲ್ಲರಿಗೂ ಕೂಡ ಸಮಾಜದ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳದೆ ಎಲ್ಲ ಸಮಸ್ಯೆಗಳು RSS ಮೇಲೆ ಹೇರ್ತಾ ಇದ್ದಾರೆ. ಯಾಕಂದ್ರೆ ರಾಜಕೀಯ ಲಾಭಕ್ಕೋಸ್ಕರ, ಅವರ ಒಂದು ರಾಜಕೀಯ ಅಸ್ತಿತ್ವಕ್ಕೋಸ್ಕರ, ಅವರ ಒಂದು ವೈಯಕ್ತಿಕ ಬೆಳವಣಿಗೆಗೋಸ್ಕರ. ಈ ಕಾಂಗ್ರೆಸ್ ಅನ್ನೋದು ಯಾವುದೇ ಕಾರಣಕ್ಕೂ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಆರ್ಟಿಕಲ್ ನೈನ್ಟೀನ್ ನೀವೇ ಉಲ್ಲಂಘನೆ ಉಲ್ಲಂಘನೆ ಮಾಡ್ತಾ ಇದ್ದೀರಲ್ಲ. ನೀವು ಇವತ್ತಿನ ದಿನ ನಮಗೆ ಸಾರ್ವಜನಿಕ ಸ್ಥಳದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಾಗತ್ತೆ. ಒಂದು ರೋಡ್ ಶೋಗಳಾದಾಗ ನಮಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳು ರೋಡ್ ಶೋಗಳು ಮಾಡ್ತಾರೆ. ನಮಗೆ ಒಂದು ಪಾರ್ಕು, ಪ್ಲೇ ಗ್ರೌಂಡ್ ಅಂತ ಏನು ಹೇಳ್ತಾರೆ, ಗಣೇಶ ಹಬ್ಬಗಳಾಗತ್ತೆ, ಬೇರೆ ಬೇರೆ ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತೆ. ನಾವು ಇವತ್ತಿನ ದಿನ ನಿನ್ನೆ ಇದರಲ್ಲಿ ಮಹಾರಾಜಸ್ ಕಾಲೇಜು, ಅದು ಕೂಡ ಸರ್ಕಾರಿ ಶಾಲೆನೇ, ಅಲ್ಲಿ ಭಾಳ ದೊಡ್ಡ ಬುದ್ಧ ಕಾರ್ಯಕ್ರಮ ನಡೀತು. ಸೊ ನೀವು RSS ಅನ್ನ ಬ್ಯಾನ್ ಮಾಡ್ತಾ ಅಂದ್ರೆ ನಮ್ಮದು ಕೂಡ ಅಲ್ಲಿ ಬುದ್ಧ ಕಾರ್ಯಕ್ರಮ ಮಾಡೋಕ್ಕಾಗಲ್ವಾ? RSS ಮಾತ್ರ ನೀವು ಯಾಕೆ ಸೆಲೆಕ್ಟಿವ್ ಮಾಡ್ತಾ ಇದ್ದೀರಾ? ಇದೆಲ್ಲ ನನಗೆ ಏನು ಕಾಣುತ್ತೆ ಅಂದರೆ, ಎಲ್ಲ ಒಂದು ಹಿಜಾಬ್ ಬ್ಯಾನ್ನಲ್ಲಿ ಅದನ್ನು ಸೆಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡೋಕ್ಕೆ ಅದಕ್ಕೂ ಒಂದು ಪ್ರಯತ್ನ ಮಾಡಿದ್ರು. ಅದೇ ರೀತಿನ ಆ ಒಂದು bjp ಮಾಡಿದ ಥರ ಇವಾಗ ಕಾಂಗ್ರೆಸ್ಸು ಉದ್ದೇಶಪೂರ್ವಕ RSS ಅನ್ನು ಸೆಲೆಕ್ಟಿವ್ ಆಗಿ ಬ್ಯಾನ್ ಮಾಡ್ತಾ ಇದ್ದಾರೆ. ಇದನ್ನು ಒಪ್ಪಕ್ಕಾಗಲ್ಲ. ನೀವು ಇದನ್ನ ಪ್ರಜಾಪ್ರಭುತ್ವದ ನೀವು ಸೋಲಿಸಿ. ನಾನು ನಿಜ ಹೇಳ್ಬೇಕಂದ್ರೆ ನೂರು ನಲವತ್ತು ವರ್ಷದ ಹಿಂದೆ ಕಾಂಗ್ರೆಸ್ ಶುರುವಾಯಿತು. ಕಾಂಗ್ರೆಸ್ಸಿನ ವಿರುದ್ಧ ನಮ್ಮ ಜ್ಯೋತಿಬಾ ಫುಲೆ ಮತ್ತು ನಂತರ ಅಂಬೇಡ್ಕರ್, ಪೆರಿಯಾರು, ನಾವು ಸಮ ಸಮಾಜವಾದಿಗಳು ನಿಂತ್ವಿ. ಅದರ ಥರನೇ R S S, communist, right wing, left wing ನಿಂತರು. ಇವಾಗ ಕಾಂಗ್ರೆಸ್ಸಿನ ವೈಫಲ್ಯ, ಕಾಂಗ್ರೆಸ್ ಸಮಾಜಕ್ಕೆ ಒಂದು ಉತ್ತಮ ಸಮಾಜ ಕಟ್ಟೋದ್ರಲ್ಲಿ ವಿಫಲರಾಗಿದೆ, ಕಾಂಗ್ರೆಸ್ ಉತ್ತಮ ಸಮಾಜದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಪ್ರತಿರೋಧ ನಿಂತ್ಕೊಳ್ತಲ್ವಾ? ನೂರು ವರ್ಷದಿಂದ RSS ಬಂದಿದೆ. ಸೊ ನೀವು ವಿಚಾರದಲ್ಲಿ ಸೋಸಿ ಹೊರತು ಈ ಬ್ಯಾನ್ ಕಲ್ಚರ್, ಅದು ಮೂವಿ ಬ್ಯಾನ್ ಆಗಿರ್ಬೋದು, ಬುಕ್ ಬ್ಯಾನ್ ಆಗಿರ್ಬೋದು, RSS ಸಾರ್ವಜನಿಕ ಸ್ಥಳದಲ್ಲಿ ಬ್ಯಾನ್ ಆಗಿರ್ಬೋದು, ಇದನ್ನು ಒಪ್ಪಲ್ಲ. ಆದರೆ ಇದ್ರ ಜೊತೆ ವಿಚಾರದಲ್ಲಿ ಈ RSSನವರು ಅದನ್ನು ಮಂಡಿಸ್ಬೇಕು. ಯಾವ ರೀತಿ ವ್ಯಕ್ತಿಗಳು ಬಂದ್ಬಿಟ್ಟು ಬೆದರಿಕೆ ಕರೆಗಳೆಲ್ಲ ಮಾಡೋದು, ಹೆದರ್ಸೋದು, ಬೆದರ್ಸೋದು, ಇದು ಕೂಡ ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. These are democratic processes. ಡೆಮಾಕ್ರಸಿನಲ್ಲಿ ಈ ಥರ ಚರ್ಚೆಗಳು ನಡಿಬೇಕು. ಈ ಥರ ಚರ್ಚೆಗಳು ನಡೆದಷ್ಟು ಒಳ್ಳೆಯದು. ಬಟ್ ಪ್ರಜಾಪ್ರಭುತ್ವದಲ್ಲಿ ನಾವು ಸಂವಿಧಾನ ಎತ್ತಿ ಹಿಡಿಬೇಕು. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇವರು ಸೋಲ್ಸ್ಬೇಕು ಹೊರತು ನಿಮಗೆ ಎಲ್ಲೋ ಒಂದು ಕಡೆ RSS ಅನ್ನ ವಿಚಾರದಲ್ಲಿ ಸೋಲ್ಸಕ್ಕಾಗಲ್ಲ ಅನ್ನೋ ನಿಮ್ಮ ಮನಸ್ಸಿನಲ್ಲಿರ್ಬೋದು. ಅದೇ ಕಾರಣಕ್ಕೆ ನೀವು ಒಂದು ರೀತಿ ಸರ್ಕಾರನ ಹಿಂಬಾಗಲಿಂದ ಈ ರೀತಿಯ ಅವ್ರನ್ನ ನಿಷೇಧ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರೆ ಸಾರ್ವಜನಿಕ ಸಾರ್ವಜನಿಕ ಸ್ಥಳದಲ್ಲಿ ನಮಗೆ RSS ಆಗಿರ್ಬೋದು, ನಿಮ್ಮ ಕಾಂಗ್ರೆಸ್ ಮನುವಾದ ಆಗಿರ್ಬೋದು, ಕಮ್ಯುನಿಸ್ಟ್ ಆಗಿರ್ಬೋದು, right wing, left wing, centre wing, ಮೂರು ವಿಂಗಲ್ಲೂ ನಮ್ಮ ಟ್ರೂತ್ ವಿಂಗ್ ಅದನ್ನು ಸೋಲ್ಸುತ್ತೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಸೊ ನಾವು ಯಾರನ್ನು ಬ್ಯಾನ್ ಮಾಡೋ ಪ್ರಶ್ನೆ ಬರಲ್ಲ ನಮಗೆ.
ಎಸ್, ಓಕೆ. RSS ವಿಚಾರದಲ್ಲಿ ಕಾಂಗ್ರೆಸ್ಸಿಗರು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, RSS ನ ಚಟುವಟಿಕೆಗಳು ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಏನು ನಿಮ್ಮ ಸ್ಟ್ಯಾಂಡ್ ಏನು, ನೀವು ಏನ್ ಹೇಳ್ತೀರಿ?
ಸಿ, ಯಾವುದೇ ಒಂದು ಸಿದ್ಧಾಂತ, ಯಾವುದೇ ಒಂದು ವಿಚಾರಗಳು ನೀವು ಮಕ್ಕಳ ಮೇಲೆ ಬೀರಕ್ಕೆ ಕೆಲಸ ಆಗ್ತಾ ಇದೆ. ಇವಾಗ ನೀವು ಕೂಡ ಕಾಂಗ್ರೆಸ್ಸು ಕೂಡ ನೀವು ಮಕ್ಕಳ ಮೇಲೆ ಬೀರೋದಿರ್ಲಿ, ನೀವು ಪ್ರಭಾವಿ ತಂದೆ ಪ್ರಭಾವಿ ತಾತನ ಮಕ್ಕಳು ಮೊಮ್ಮಕ್ಕಳಿಗೆ ಸೀಟ್ ಕೊಡ್ತಾ ಇರ್ತೀರ ನೀವು ಯಾವಾಗ.
ನೀವು ಮಕ್ಕಳೇ ನೀವು ಬೆಳೆಸ್ತಾ ಇರ್ತೀರ, ಅವರಾದರೂ ಒಂದು ರೀತಿ ಒಂದು ನಾಗರಿಕವಾಗಿ ಅವರ ರೀತಿಯಲ್ಲಿ ಅವ್ರ ಸಿದ್ಧಾಂತ ನೆಲೆಗಟ್ಟಿನಲ್ಲಿ ಮಕ್ಕಳನ್ನ ಬೆಳೆಸೋಕೆ ಟ್ರೈ ಮಾಡ್ತಾ ಇದ್ದೀರಾ, ಮಾಡ್ತಾ ಇರ್ಬೋದು. ಆದರೆ ನೀವು ಬರೀ ಪ್ರಭಾವಿ ಮಕ್ಕಳಿಗೆ ಅವಕಾಶ ಕೊಟ್ಟು ಅವರೇ ಮಕ್ಕಳು ಮೊಮ್ಮಕ್ಕಳೇ ಅಧಿಕಾರ ಹಿಡಿದು ಅವರೇ ಬೆಳೆಯಂಗೆ ಮಾಡ್ತಾ ಇದ್ದರೆ ಅದು ಹೆಂಗೆ ಪ್ರಜಾಪ್ರಭುತ್ವದ ಉತ್ತಮ ರೀತಿ ತೊಗೊಂಡೋಗ್ತಾ ಇದ್ರೆ ಆ ಪ್ರಶ್ನೆಗಳು ಬರುತ್ತೆ. ಸೊ ಯಾವುದೇ ವಿಚಾರಗಳು ಅದು ನಮ್ಮ ಸಮ ಸಮಾಜದ ವಿಚಾರಗಳು ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ನಮಗಿದು ಸತ್ಯ ಅಂತ ಅನ್ಸ್ದಾಗ ನಾವು ಮಕ್ಕಳಿಗೆ ತಿಳಿಸ್ತೀವಿ. ಹಾಗಿದ್ದಾಗ ಅದು ಒಂದು ವಿಚಾರಗಳು ತಿಳಿಸ್ಬೋದು. ಅದು ತಂದೆ ತಾಯಿ ಅವ್ರಿಗೆ ಅದು ಸರಿ ಅನ್ಸುತ್ತೆ ಅವ್ರು ಕರ್ಕೊಂಡು ಹೋಗ್ತಾರೆ ಆ ಜಾಗಗಳಿಗೆ. ಆ ತಂದೆ ತಾಯಿಗಳು ಸರಿ ಅನ್ಸುತ್ತೆ ಅವ್ರ ಮಕ್ಕಳಿಗೆ ಎಕ್ಸ್ಪೋಸ್ ಮಾಡ್ತಾರೆ. ಸೊ ನೀವು ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗುತ್ತೆ ಅನ್ನೋ ಕಾರಣ ನೀವು ಬ್ಯಾನ್ ಮಾಡೋಕ್ಕೆ ಓಕೆ. ಫಾರ್ ಎಕ್ಸಾಂಪಲ್ ನಮ್ಗೆ ಸೋಷಿಯಲ್ ಮೀಡಿಯಾನು ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗುತ್ತೆ, ಎಲ್ಲ ಬ್ಯಾನ್ ಮಾಡೋಕ್ಕೆ ಶುರು ಮಾಡಿ ನಮ್ಮ ಬೇರೆ ಬೇರೆದೆಲ್ಲ ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಸೊ ಆ ರೀತಿ ಎಲ್ಲಾನು ಕೂಡ್ಕೊಂಡು ನಿಷೇಧ ಮಾಡಿದಾಗ ಹೋದರೆ ಅದು ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ನೀವು ನಿಮ್ಮ ವಿಚಾರಗಳನ್ನ ಸಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ವಿಚಾರಗಳಿಗೂ ಒಂದು ಅವಕಾಶಗಳಿರುತ್ತೆ. ನಿಮ್ಮ ವಿಚಾರಗಳು ಅಷ್ಟು ಅತ್ಯುತ್ತಮವಾಗಿತ್ತು ಉತ್ತಮವಾಗಿತ್ತು ಅಂದರೆ ನೀವೇ ಮಕ್ಕಳಿಗೆ ದಾರಿ ತೋರಿಸಿ, ಸಂವಿಧಾನ ಏನು ಅನ್ನೋದು ನೀವು ವ್ಯಾಖ್ಯಾನಿಸಿ ನೀವು ಮಕ್ಕಳಿಗೆ ದಾರಿ ತೋರಿಸಿ, RSS ಸರಿ ಇಲ್ಲ ಅನ್ನೋದು ವಿಚಾರದಲ್ಲಿ ಸೋಲಿಸಿ. ಬಟ್ ಅದು ಬಿಟ್ಟು ಈ ಒಂದು ಒಂದು ಕಾನೂನು ಮುಖ ಮೀರಿ, ಪ್ರಜಾಪ್ರಭುತ್ವ ಮೀರಿ ಸರ್ಕಾರನ ದುರ್ಬಳಕೆ ಮಾಡಿ ಅದನ್ನ ಒಂದು ರೀತಿ ಈ ಹಿಂಬಾಗಿಲಿಂದ ಬ್ಯಾನ್ ಮಾಡ್ತಿರೋ ಒಂದು ಪ್ರಯತ್ನ ಸಾರ್ವಜನಿಕ ಸ್ಥಳದಲ್ಲಿ ನನಗೆ ಸರಿ ಕಾಣಿಸಲ್ಲ, ನನಗೆ ಒಂದು ಹೇಡಿತನ ಕಾಣಿಸುತ್ತೆ.
ಓಕೆ, ಇನ್ನ ಕಾಂಗ್ರೆಸ್ ಮತ್ತು ಇನ್ನೊಂದು ಆರೋಪ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಬ್ರೈನ್ ವಾಶ್ ಮಾಡ್ತಾರೆ RSS ನಲ್ಲಿ, ಬೈಠಕ್ನಲ್ಲಿ, ಅವ್ರ ಕಾರ್ಯಕ್ರಮದಲ್ಲಿ ಅನ್ನುವಂಥದ್ದು ಬಲವಾಗಿ ಅವರು ಆರೋಪವನ್ನು ಮಾಡುವಂಥದ್ದು.
ಸಿ ಬ್ರೈನ್ ವಾಶ್ ಅಂತ ನಾವು ಮಾತಾಡಿದಾಗ it becomes on it's a perspective. See ನಮಗೆ ಯಾವುದೇ ನಮಗೆ ವಿರೋಧ ಸಿದ್ಧಾಂತ ನಮ್ಮ ಮನಸ್ಸಿನಲ್ಲಿ ಬ್ರೈನ್ ವಾಶ್ ಅಂತ ಹೇಳ್ಬೋದು. ನಿಜ ಹೇಳ್ಬೇಕಂದ್ರೆ ಕಾಂಗ್ರೆಸ್ಸಿನ ಸೀಮಿತವಾದ ಆಲೋಚನೆ, ನಾನು ಯಾಕೆ ಸೀಮಿತವಾದ ಆಲೋಚನೆ ಅಂತ ಹೇಳ್ತೀನಿ ಅಂದರೆ, ಈ ಒಂದು ಅಮೆರಿಕದ ಒಂದು ಗಾದೆ ಇದೆ, ನಿಮ್ಮ ಕೈಯಲ್ಲಿ ಒಂದು ಸುತ್ತಿಗೆ ಇದ್ದಾಗ ಎಲ್ಲ ಮಳೆ ಥರನೇ ಕಾಣ್ತಾ ಇರುತ್ತೆ. ಸೊ ಇವ್ರಿಗೆ RSS ಏ ಸಮಸ್ಯೆ ಅಂದಾಗ, ಅವ್ರ ವಿರೋಧ ಅಂದಾಗ, ರಾಜಕೀಯ ವಿರೋಧ ಅಂದಾಗ ಎಲ್ಲ ಸಮಸ್ಯೆಗಳು ಅವ್ರ ಮೇಲೆ ಹೇರ್ತಾರೆ. ಸೊ ಅವ್ರ ಮನಸ್ಸಲ್ಲಿ ಅವರೇ ಬ್ರೈನ್ ವಾಶ್ ಮಾಡ್ತಿರೋದು. ನಿಜ ಹೇಳಬೇಕು ಅಂದ್ರೆ ನೀವು ಸಂವಿಧಾನ ತಿರುಚಿ, ನೀವು ಸಂವಿಧಾನದ ಉಲ್ಲಂಘನೆ ಮಾಡಿ ಕಾಂಗ್ರೆಸ್ಸು, ನೀವೇ ನಿಜವಾಗ್ಲೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದೀರಾ ಅಂತ ಹೇಳೋದು ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಲ್ವಾ? ನೀವು ಎಲ್ಲಿ ಒಂದು ಸಮಾನತೆ ಎತ್ತಿ ಹಿಡಿತಾ ಇದ್ದೀರಾ? ಮಾತಲ್ಲಿ ಭಾಷಣಗಳಲ್ಲಿ ಹೇಳ್ತೀರಾ, ಅದು ನಮ್ಮ ವಿಚಾರಗಳು ಎತ್ಕೊಂಡೋಗಿ ನೀವು ಹೇಳ್ತಾ ಇದ್ದೀರಾ, ನ್ಯಾಯ ಅಂತ ನೀವು ಹೇಳ್ತೀರಾ, ನೀವು ಬೇರೆ ಬೇರೆ ಥರ ವಿಚಾರಗಳು ಸ ಧರ್ಮ ನಿರಪೇಕ್ಷತೆ ಅಂತ ಹೇಳಿದ್ರೆ ದಿನ ಉಲ್ಲಂಘನೆ ಮಾಡಲ್ವಾ? ಸಮಾಜವಾದ ಅಂದ್ಬಿಟ್ಟು ಶ್ರೀಮಂತರ ಪರವಾಗಿ ನಿಂತ್ಕೊಳ್ಳಲ್ವಾ? ಸೊ ನೀವು ಅದು ಕೂಡ ಬ್ರೈನ್ ವಾಶ್ ಆಗ್ತಾ ಇದೆ ಅಂತ ನಮ್ಮ ವಾದನವೂ ಇದೆ. ಸೊ ಬ್ರೈನ್ ವಾಶ್ ಅನ್ನೋದು it's about perspective. ಮಕ್ಕಳ ಮೇಲೆ ಪ್ರಭಾವ ಎಲ್ಲ ಬೀರುತ್ತೆ, ಎಲ್ಲ ವಿಚಾರಗಳು ಮನ್ಸೋಕೆ ಹಕ್ಕಿದೆ. ನಿಮ್ಮ ವಿಚಾರ ಬಿಟ್ಟು ಬೇರೆಯವ್ರನ್ನ ಬ್ರೈನ್ ವಾಶ್ ಅನ್ಸುತ್ತೆ, ನಿಮ್ಮ ವಿಚಾರ ಮಾತ್ರ ಉತ್ತಮ ಸತ್ಯ ಅಂತ ನಾವು ಬಿಂಬಿಸ್ತೀವಿ. ಹಂಗೆ ನೋಡೋಕ್ಕಾಗಲ್ಲ. ಯಾವುದು ಎಲ್ಲರ ವಿಚಾರನೂ ಎಲ್ಲರಿಗೂ ಅದು ಹೇಳಕ್ಕೆ ಅಹಿಂಸಾ ಮಾರ್ಗದಲ್ಲಿ ಪ್ರಜಾಪ್ರಭುತ್ವ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೇಳಕ್ ಹಕ್ಕಿದೆ ಅಂತ ನಮ್ಮ ವಾದ ಇದೆ.
ಎಸ್ ಓಕೆ, ಇನ್ನ ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಆದಂತಹ RSS ಸಂಘಟನೆ, RSS ಹೇಳುವಂಥದ್ದು ನಾವು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದೀವಿ ಅನ್ನುವಂಥದ್ದು ಒಂದು ಕಡೆ, ಇನ್ನು ಕಾಂಗ್ರೆಸ್ನವರು ನೀವು ಸ್ವತಂತ್ರ ಹೋರಾಟದಲ್ಲಿ ನೀವು ಭಾಗವಹಿಸಲಿ ನಿಮ್ಮ ಕೊಡುಗೆ ಏನು ಅಂತೇಳಿ ಪ್ರಶ್ನೆ ಮಾಡ್ತಿರುವಂಥದ್ದು.
ಸಿ ಈ ಇದು ಒಂದು ಒಳ್ಳೆ ಚರ್ಚೆ ಆಗಬೇಕು. ಯಾಕಂದ್ರೆ ಕಾಂಗ್ರೆಸ್ ಏನು ಹೇಳ್ತಾರೆ ಅಂದರೆ ಭಾಳ ಒಂದು ಅವರ ಕುತಂತ್ರ ಬುದ್ಧಿನಲ್ಲಿ, ಯಾಕಂದ್ರೆ ಕಾಂಗ್ರೆಸ್ ಭಾಳ ನೂರ ನಲ್ವತ್ತು ವರ್ಷದಿಂದ ಭಾಳ ಒಂದು ಕುತಂತ್ರ ಈ ರೀತಿ ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ರೀತಿಯ ಲಾಭ ಬಳಸ್ಕೊಳ್ಳೋಕೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ ಸ್ವತಂತ್ರ ಹೋರಾಟ ಮಾಡೋರೇ ನಿಜವಾದ ದೇಶಭಕ್ತರು ಅಂತ ಹೇಳ್ತಾರೆ. ಸರಿ, ಹಾಗಾದ್ರೆ RSS ಅವ್ರ ಪ್ರಕರಣದಲ್ಲಿ ಸ್ವತಂತ್ರ ದೇಶ ಸ್ವತಂತ್ರ ಹೋರಾಟ ಮಾಡಿಲ್ಲ, ದೇಶಭಕ್ತರಲ್ಲ ಅಂತ ಅವ್ರು ಬಿಂಬಿಸ್ತಾರೆ. ನೀವು ನಿಜವಾಗ್ಲೂ ಅಷ್ಟು ವಿಚಾರ ನಿಮ್ಗೆ ಆಳವಾಗಿದ್ದರೆ, ಇದನ್ನು ಒಂದು ರೀತಿ ಇದು ಕಾಂಟ್ರವರ್ಸಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಒಂದು ರೀತಿ ಜನರಿಗೆ ಯೋಚನೆ ಮಾಡೋಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರು ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಜೊತೆ ನಿಂತ್ಕೊಂಡು ಸ್ವತಂತ್ರ ಹೋರಾಟ ಮಾಡಿದ್ರು ಅಂತ ಪ್ರಶ್ನೆ ಮಾಡೋಣ. ನೀವು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಸಾವಿರದ ಒಂಬೈನೂರ ನಲ್ವತ್ತಲ್ಲಿ ಮಾಡ್ತಾರೆ, ಅಂಬೇಡ್ಕರ್ ಪೆರಿಯಾರು ಇಬ್ಬರೂ ಕೂಡ ಕಾಂಗ್ರೆಸ್ ವಿರುದ್ಧ ನಿಂತ್ಕೊಂತಾರೆ. ಅಂದ್ರೆ ಸ್ವತಂತ್ರ ಹೋರಾಟ ಮಾಡೋರು ಮಾತ್ರ ದೇಶಭಕ್ತರಂದ್ರೆ ನೀವು ಹೇಳಿ ನಿಮ್ಮ ಸ್ಪೀಚ್ಗಳಲ್ಲಿ ಬಾಬಾ ಸಾಹೇಬ್ರು ಸ್ವತಃ ದೇಶಭಕ್ತರಲ್ಲ ಅಂತ ನೀವು ಹೇಳಿ. ನೀವು ಹೇಳಕ್ ನಿಮ್ಗೆ ಸಾಮರ್ಥ್ಯ ಇದೆಯಾ? ನಿಮ್ಗೆ ದಲಿತರ ಮತ ಬೇಕು, ನೀವು ಅಧಿಕಾರಕ್ಕೆ ಬರಬೇಕು, ನೀವು ಬಾಬಾ ಸಾಹೇಬ್ರ ಫೋಟೋ ಹಾಕೊಂಡು ಬಾಬಾ ಸಾಹೇಬ್ರ ವಿಚಾರ ಗೊತ್ತಿಲ್ಲ. ಸೊ ಅಷ್ಟು ಸುಲಭವಾಗಿ ನೀವು ಮಾತ್ರ ಒಂದು ಇಶ್ಯೂ ಇಟ್ಕೊಂಡು ಕಾಂಗ್ರೆಸ್ಸು ಸ್ವತಂತ್ರಕ್ಕೋಸ್ಕರ ನಿಂತಿದ್ದ ತಕ್ಷಣ ನೀವು ಮಾತ್ರ ದೇಶ ಪ್ರೇಮಿಗಳು. ಇನ್ನೊಬ್ಬರು ಹೇಳ್ತೀನಿ, ಇವರು ಬಾಲಗಂಗಾಧರ ತಿಲಕ್, ಆ Balagangadhara Tilak Swaraj is my birth right ಅಂತ ಎಲ್ಲರಿಂದ ಹೈಜಾಕ್ ಮಾಡ್ಕೊಂಡು ಬಳಸಿರೋರು. ಅವ್ರೇನು ಹೇಳ್ತಾರೆ ಅಂದರೆ ಹೆಣ್ಮಕ್ಳಿಗೆ ಅದು ಇವತ್ತಿಗೂ ಹ ಏನು ಅದು ಏನು ಸ್ವಲ್ಪ ವಯಸ್ಸನ್ನ ಜಾಸ್ತಿ ಮಾಡಿ ಮದುವೆ ಮಾಡಿಸ್ಬೇಕು ಅನ್ನೋದು ಹತ್ತು ವರ್ಷಕ್ಕಿಂತ ಮಾಡಬೇಡಿ ಅಂತ ಹೇಳಿ ಶೂದ್ರ ಮತ್ತು ದಲಿತರು ಮತ್ತು ಮಹಿಳೆಯರು ಶಿಕ್ಷಣನೇ ಪಡಿಬಾರ್ದು ಅಂತ ಹೇಳೋ ವ್ಯಕ್ತಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡೋದು, ಅವ್ರ ದೇಶ ಪ್ರೇಮಿಗಳ? ನಿಮ್ಮ ನಿಮ್ಮ ವಾದ ಅವ್ರು ನಿಮ್ಮ ಕಾಂಗ್ರೆಸ್ನವರೇ. ಸೊ ಇದೆಲ್ಲ ನೀವು ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಬೇಕು, ಅದು ಸಿಂಪಲ್ ಆಗಿ ನೋಡೋಕ್ಕಾಗಲ್ಲ. ಸೊ ನಿಮಗೆ ನೀವು ಸ್ವತಂತ್ರ ಒಂದು ಹೋರಾಟದಲ್ಲಿ ಮಾಡಿರೋರೆಲ್ಲ ದೇಶ ಪ್ರೇಮಿಗಳು ಅಂತ ನಾನು ನೋಡಲ್ಲ. RSS ಕೂಡ ನನಗೇನೋ ಒಂದು ಸ್ವಲ್ಪ ಓದಿರೋ ಪ್ರಕಾರ ಅವರು ಕೂಡ ಒಂದು ಸ್ವಲ್ಪ ಒಂದು ಅವ್ರು ಯಾವ ರೀತಿ ಬೆಂಬಲಿಸಿದ್ದಾರೆ ಅದು ಒಂದು ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಸಿಂಬಾಲಿಕ್ ಆಗೋ ಬ ಬೆಂಬಲಿಸ್ಬೋದು, ಅವ್ರು ಅದಕ್ಕೆ ವಾದ ಮಾಡಬೇಕು. ಬಟ್ ನಮ್ಮ ಗುರುತು ನಮ್ಮ ಸಿದ್ಧಾಂತದಲ್ಲಿ ಸತ್ಯಪಂಥಿನಲ್ಲಿ ಬಾಬಾ ಸಾಹೇಬರು ತಂದೆ ಪೆರಿಯಾರು ಯಾವಾಗಲೂ ಕಾಂಗ್ರೆಸ್ಸನ್ನು ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಒಂದು ಹೋರಾಟದಿಂದ ಕಾಂಗ್ರೆಸ್ ವೈಯಕ್ತಿಕವಾಗಿ ರಾಜಕೀಯ ಅವ್ರಿಗೆ ಲಾಭ ಆಗೋದು ಹೊರತು ದೇಶಕ್ಕೆ ಒಂದು ಉತ್ತಮ ಸಮಾಜಕ್ಕೆ ಲಾಭ ಎಷ್ಟು ಮಟ್ಟಿಗೆ ಆಗಿದೆ ಅಂತ ಅವ್ರು ಅವತ್ತು ಪ್ರಶ್ನೆ ಮಾಡಿದ್ದಾರೆ. ನಾವು ಕೂಡ ಅವತ್ತು ಇವತ್ತಿಗೂ ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸೊ ಅವರ ಫ್ಯಾಮ್ಲಿಗಳಿಗೆ, ಅವರ ಕೆಲವು ಪ್ರಭಾವಿ ವ್ಯಕ್ತಿಗಳಿಗೆ, ಅವರ ಮಕ್ಕಳು ಮೊಮ್ಮಕ್ಕಳಿಗೆ, ಒಂದು ಕುಟುಂಬಕ್ಕೆ ಹೆಚ್ಚು ಪ್ರಭಾವ ಒಂದು ರೀತಿ ಬೆನಿಫಿಟ್ ಆಗಿದೆ. ನಿಜವಾಗ್ಲೂ ದೇಶಕ್ಕೆ, ಒಂದು ಸಮ ಸಮಾಜಕ್ಕೆ, ಒಂದು ಉತ್ತಮ ಸಮಾಜಕ್ಕೆ, ಒಂದು ಸಂವಿಧಾನ ಸಮಾಜಕ್ಕೆ ಎಷ್ಟು ಬೆನಿಫಿಟ್ ಆಗಿದೆ ಅನ್ನೋದು ಚರ್ಚೆ ಬರಬೇಕು. ಸೊ ನಾನು ಅಷ್ಟು ಸಿಂಪಲ್ ಆಗಿ RSS ಸ್ವತಂತ್ರ ಹೋರಾಟದಲ್ಲಿ ಮಾಡಿಲ್ಲ, ಅವ್ರ ದೇಶ ವಿರೋಧಿ, ಕಾಂಗ್ರೆಸ್ ಸ್ವತಂತ್ರ ಹೋರಾಟದಲ್ಲಿ ಒಂದು ರೀತಿ ಮುಂಚೂಣಿಯಲ್ಲಿ ಒಂದು ಇಶ್ಯೂ ಇಟ್ಕೊಂಡು ಮಾಡಿದ್ರು, ಅವ್ರ ದೇಶ ಪ್ರೇಮಿಗಳು ಅಂತ ನಾನು ಅಷ್ಟು ಸಿಂಪ್ಲಿಸ್ಟಿಕ್ ಆಗಿ ನೋಡೋಣಲ್ಲ, ಅದು ಅತಿ ಸರಳೀಕರಣ ಅದು.
ಧನ್ಯವಾದಗಳು.
ಧನ್ಯವಾದಗಳು.
ಇದಿಷ್ಟು ನಟ ಚೇತನ್ ಅಹಿಂಸಾ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.